ಒಂದು ಕುರಿ ಹದಿನೈದು ಸಾವಿರ ಇಂದ ಹಿಡಿದು ಹದಿನಾರು ಸಾವಿರ ಗಂಟೆ ಉಂಟು. ನಮ್ಗೆ ಇದೇ ಜೀವನ ಸಾಕು. ಇವತ್ತೊಂದು ದಿನ ಗೇಯ್ತೀವಿ, ಇವತ್ತು ಊಟಕ್ಕೆ ಸಿಕ್ಕರೆ ಸಾಕು.
ಓ ಕಾಳ, ಓ ಕರಿಯ, ಓ ಮುನಿಯ, ಓ ಮರಿಯ, ಓ ಕೆಂಚ, ಓ ಜವರ, ಇಂದು ಈ ಭೂಮಿ ಮ್ಯಾಗೆ ನನ್ನ ನಿಮ್ಮ ತಂದೋರ್ಯಾರು.
ಮತ್ತು ಅದು ಹತ್ತು ಸಾವಿರ, ಅದು ಹತ್ತಗರು ಹತ್ತಗರು ಹತ್ತು ಸಾವಿರ, ಇದು ಹತ್ತು ಸಾವಿರ. ನಮ್ಗೆ ಆ ತೆಂಗಿನ ತೋಟ ತಗೋಬೇಕು, ಈ ಹೊಲ ತಗೋಬೇಕು, ಇವು ತಗೋಬೇಕು, ಇವು ತಗೋಬೇಕು ಅನ್ನೋ ಬುದ್ಧಿ ನಮಗೆ ಬೇಡಗಪ್ಪ. ಹೆಣ್ಣು ಗುರಿ ಎಪ್ಪತ್ತು ರಾಸವ, ಗಂಡು ಗುರಿ ಏಳು ರಾಸವ. ಹಾಂ, ಎಲ್ಲ ಟೇಪ್ ಮಾಡ್ಕೊ ಹೊಡೆದ ನಾಳೆ ಕಳಿಸುವ ಪೇಪರ್ಲಿ. ಹೌದು, ಹಾಂ,
ಆ ಭಾಷೆ ಅರ್ಥ ಆಗುತ್ತೆ ನಿಮ್ಮದು? ನೀವು ಹೇಳೋ ಭಾಷೆ ಅರ್ಥ ಆಗುತ್ತೆ?
ಅರ್ಥ ಗೊತ್ತು ಕನ್ನಡ.
ಅಲ್ಲ, ಅವಕ್ಕೆ ಕುರಿಗೆ.
ಹಾಂ, ಕೈಸನ್ಗೆ ಊಟಕ್ಕೆ ಇಕ್ಕವನಿಗೆ ಅವಾಗ ಗೊತ್ತಿಲ್ವಾ?
ಅಲ್ಲ,
ಅವ್ರ ಹೊಟ್ಟೆಗೆ ಊಟಕ್ಕೆ ಇಕ್ಕವನಿಗೆ ಅವಾಗ ಗೊತ್ತಿಲ್ವಾ ಭಾಷ?
ಹಾಂ, ಇವಾಗ ನಿಲ್ಲಿಸ್ಬೇಕಂದ್ರೆ ಹಿಂಗೆ ಏನು ಹೇಳ್ತೀರಾ?
ಅವ ಹಾಂ, ಅವು ಅಂತೀವಿ
ನಿಲ್ಲಿಸ್ಬೇಕಂದ್ರೆ?
ಹೇಳಿ, ಅನ್ನಿ ಅನ್ನಿ ಅನ್ನಿ.
ನಿಂತ್ಕೊತಾವ, ಓ ಅಂತೀವಿ ನಿಂತ್ಕೊತಾವ.
ಹಾಂ ಹಾಂ
ಅವ ಎಲ್ಲ ರಿಕಾರ್ಡ್ ಮಾಡ್ತಾನೆ. ಹಾಂ, ಬಿಚ್ಚಾಕ್ಬಿಡ್ತೀನಿ ಇನ್ನೊಂದು ಸತಿ.
ಹಾಂ,
ಹಾಂ.
ಚೆನ್ನಾಗಿ ಕಾಣ್ತಿದ್ರಿ ಹೇಳಿ.
ಹ್ಞೂ, ನಮ್ಮ ಹೆಸರು ನಾಗ ಅಂತ.
ನಿಮ್ಮ ಹೆಸರು?
ಈಗ ಬೆಳಗ್ಗೆ ಎದ್ರೆ ಏನೇನು ಮಾಡ್ತೀರಿ ಹೇಳ್ಬೋದಾ ನೀವು? ನಿಮ್ಮ ಕೆಲಸ ಏನು ಮಾಡ್ತೀರಿ?
ಏನು ಮಾಡೋಲ್ಲ ನಾನು. ಕುರಿ ಹೊಡ್ಕೊ ಬರ್ತೀನಿ, ಮೇಯಿಸ್ತೀನಿ, ಹೋಯ್ತೀನಿ.
ಹಾಂ ಹಾಂ
ಆಯಿತಾ? ಬೆಳಗ್ಗೆ ಆರು ಗಂಟೆಗೆ ಕಳಿಸ್ತೀನಿ, ಪುನಃ ಎಂಟು ಗಂಟೆ ಗಂಟೆ ಮೇಯಿಸ್ತೀನಿ, ಮನೆಗೆ ಹೋಗ್ತೀನಿ, ತಿಂಡಿ ತಿನ್ಕೊಂಡು ಹತ್ತು ಗಂಟೆಗೆ ಬರ್ತೀನಿ.
ಹಾಂ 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 ಹಾಂ
ಪುನಃ ಈಗ ಹತ್ತು ಗಂಟೆ ಕಳಿಸ್ತಿ, ಈಗ ಐದು ಗಂಟೆ ಮನೆ, ಪುನಃ ಬೆಳಗಿನ ಆರು ಗಂಟೆ ಇಷ್ಟೇ.
ಹಾಂ. ಎಷ್ಟು ಕಿಲೋಮೀಟ್ರ್ ಓಡಾಡ್ತೀರಾ ದಿನ?
ನಾವು ಇಷ್ಟ ಅದು ಹೇಳೋಕ್ಕಾಗಲ್ಲ. ಒಂದು ರೌಂಡ್ ಬರ್ತೀನಿ, ಆ ಬೆಟ್ಟ ಗಂಟೆ ಹೋಗ್ತೀನಿ, ಆಯಿತಾ?
ಎಷ್ಟೆಷ್ಟು ದೂರ? ಹಾಂ ಹಾಂ
ಪುನಃ ಆ ಬೆಟ್ಟ ಬರ್ಸ್ಕೊಂಡು ನಿಂಗೆ ಬರ್ತೀನಿ.
ಹಾಂ.
ಇಷ್ಟು ಇಷ್ಟು ಅಂತ ಹೇಳೋಕ್ಕಾಗ್ದ?
ಎಷ್ಟು ದುಡಿಮೆ ಮಾಡ್ತೀರಾ ತಿಂಗಳಿಗೆ?
ಹಾಂ, ತಿಂಗಳೆಲ್ಲ ವರ್ಷ ಅರವತ್ತು ಸಾವಿರ
ತಿಂಗಳಿಗೆ ವರ್ಷಕ್ಕೆ ಅರವತ್ತು ಸಾವಿರ ಸಾಕಾ?
ಕ್ಲಾಸ್. ಏನು ಮಾಡೋಕ್ಕಾಗಲ್ಲ ನಾವು.
ಮನೆಗೆ ಯಾರು ಇದ್ದೀರಾ?
ಹಾಂ, ಮನೇಲಿ ನಾವು, ನಮ್ಮ ಹೆಂಗಸರು, ನಮ್ಮ ಮಗ ಇಷ್ಟೇ.
ಹಾಂ.
ಅಲ್ಲ, ನಿಮಗೆ ಜನ್ಮ ದುಡ್ಡು ಮಾಡಬೇಕು, ಕಾರು ಬಂಗ್ಲೆ ತಗೋಬೇಕು ಅಂತ ಆಸೆ ಇಲ್ವಾ?
ಹಾಂ, ಅಯ್ಯೋ ನಿಮ್ಮಂಥವ್ರ್ಗೆ, ನಮ್ಗಳಿಗೆ ಅದಕ್ಕೆ ನಿಮ್ಮಂಥವ್ರಿಗೆ ಅದು.
ಹಾಂ, ಅದು ನಿಮ್ಗೆ ಆಸೆ ಇರ್ಬೇಕಲ್ಲ, ಏನು ಆಸೆ ಇಲ್ಲ ನಿಮಗೆ?
ಹಾಂ, ನಮ್ಗೆ ಇವ್ರ ಮೇಲೆ ಆಸೆ ಸಾಕು.
ಹಾಂ, ಯಾವುದು ಇದು ತಳಿ?
ಹಾಂ, ಇದು ನಮ್ಮ ಕರ್ನಾಟಕದ ನಾಡು ಗುರಿ,
ಯಾವ ತಳಿ? ಹಾಂ, ಹೆಸ್ರೇನು ಇದಕ್ಕೆ?
ಇದಕ್ಕೆ ಕುರಿ ಅಂತ ಹೆಸರು.
ಅಷ್ಟೇ.
ಹಾಂ, ಇನ್ನೇನು ಬೇರೆ ಕೊಡೋಕ್ಕದ್ದ?
ಬನ್ನೂರು ಕುರಿ ಯಾವ್ಯಾವ ಇರ್ತಾವಲ್ಲ?
ಗಂಡು ಕುರಿ ಹೆಣ್ಣು ಕುರಿ ಎಷ್ಟೆಷ್ಟು?
ಹೋಯ್ ಹೋಯ್. ಹಾಂ,
ಗಂಡು ಕುರಿ ಎಷ್ಟವೆ, ಹೆಣ್ಣು ಕುರಿ ಎಷ್ಟವೆ?
ಹೆಣ್ಣು ಗುರಿ ಎಪ್ಪತ್ತು ರಾಸವ, ಗಂಡು ಗುರಿ ಏಳು ರಾಸವ.
ಹಾಂ
ಹಾಂ, ಎಲ್ಲ ಟೇಪ್ ಮಾಡ್ಕೊ ಹೊಡೆದ ನಾಳೆ ಕಳಿಸುವ ಪೇಪರ್ಲಿ.
ಹಾಂ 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 ಹಾಂ
ಅತ್ತಾಗ ಊಟ ಇವು ಮೇಯ್ಸೋದು ಇಷ್ಟೇ. ಅವಕ್ಕೆ ಹೊಟ್ಟೆ ತುಂಬಾಗಿ ಊಟ ಕೊಡೋದು ಇಷ್ಟು ಬಿಟ್ರೆ ಇನ್ನೇನಿಲ್ಲ.
ಹಾಂ. ಹೌದಾ?
ಓಯ್, ಕಾರ್ನೇ ತಗೊಂಬಂದ್ಬಿಟ್ಟಿರಿ ಸರ್, ಬರೋದಪ್ಪ ನೀವು.
ಇವಾಗ ಚಿಕ್ಕವರಿಂದ ಮಾಡ್ತೀರಿ ನೀವು? ಮುಂಚೆಯಿಂದ ಏನು ಕೆಲಸ ಮಾಡ್ತೀರಿ?
ಮುಂಚೆವೂ ಇದೆ ಕೆಲಸ.
ಹಾಂ,
ಎಷ್ಟು ಏಜ್ ನಿಮ್ಗೀಗ?
ನಮಗೇನೋ ಒಂದು ಐವತ್ತೈದು ಆಗಿರ್ಬೋದು.
ಬರ್ತೀವಿ, ಹೋಗಿ ಬರ್ತೀವಿ.
ಹಾಂ, ಹೋಗಿ ಬನ್ನಿ ತಗೊಂಡಪ್ಪ, ನಮಗೆ ಅವೆಲ್ಲ ಬೇಡಪ್ಪ.
ಹಾಂ, ನಮ್ಮ ಮೈಕ್ ಕೊಡ್ತಾರೆ ಹಂಗೆ. ಹಾಂ, thanks ಅಣ್ಣ. ಟಿ ವಿ ಬರ್ತೀರಾ ನೋಡ್ರಿ.
ಹಾಂ, ರೈಟ್.